ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವಿಘ್ನ ನಿವಾರಕನಾಗಿರ್ತಕ್ಕಂಥ ಮಹಾಗಣಪತಿಯನ್ನ ಸ್ಮರಣೆಯನ್ನ ಮಾಡಿಕೊಂಡು ಬಂಧುಗಳೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ಆಗಸ್ಟ್ ಇಪ್ಪತ್ತ ಮೂರರಂದು ಸೂರ್ಯ ಮತ್ತು ಶನಿ ಷಡಾಷ್ಟಕ ಯೋಗವನ್ನು ರೂಪಿಸ್ತಾ ಇದ್ದಾರೆ. ಈ ಒಂದು ಷಡಾಷ್ಟಕ ಯೋಗ ಬಹಳ ಅಪಾಯಕಾರಿ ಯೋಗಗಳಲ್ಲಿ ಒಂದು ಅಂತೇಳಿ ಪರಿಗಣಿಸಲಾಗುತ್ತೆ. ಈ ಯೋಗದಿಂದ ಮೂರು ರಾಶಿಗೆ ಸೇರಿರ್ತಕ್ಕಂಥ ಜನರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುವಂತಹದ್ದು. ಅಪಘಾತದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕುಟುಂಬ ಸಮಸ್ಯೆ ಆಗಿರ್ಬೋದು, ಈ ರೀತಿಯಾದಂಥ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಯಾವ ಆ ಮೂರು ರಾಶಿಯವರು ಹೆಚ್ಚು ಸಮಸ್ಯೆಯನ್ನು ಎದುರಿಸ್ತಾರೆ ಮತ್ತು ಹೆಚ್ಚು ಜಾಗ್ರತೆಯಿಂದ ಇರಬೇಕು ಎಂಬುವ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳಿಗೆ ರಾಜನಾಗಿರ್ತಕ್ಕಂಥ ಸೂರ್ಯ ಪ್ರತಿ ತಿಂಗಳು ತನ್ನ ರಾಶಿ ಚಕ್ರವನ್ನು ಬದಲಾಯಿಸ್ತಾ ಇರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಈ ಸೂರ್ಯನ ಪ್ರಭಾವ ಅಂತಕ್ಕಂಥದ್ದು ಖಂಡಿತವಾಗಿ ಆಗ್ತದೆ. ತಂದೆ ಮತ್ತು ಆತ್ಮದ ಸೂಚಕವಾಗಿರ್ತಕ್ಕಂಥ ಸೂರ್ಯ ಕರ್ಕಾಟಕ ರಾಶಿಯಿಂದ ಆಗಸ್ಟ್ ಹದಿನೇಳನೇ ತಾರೀಕಿನಿಂದ ಆ ಒಂದು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗಾಗಿ ಆಗಸ್ಟ್ ಇಪ್ಪತ್ತ ಮೂರರಂದು ಶನಿಯೊಂದಿಗೆ ಸೇರಿಕೊಂಡು ಈ ಷಡಾಷ್ಟಕ ಯೋಗವನ್ನು ರೂಪಿಸ್ತಾ ಇದ್ದಾನೆ. ಈ ಷಡಾಷ್ಟಕ ಯೋಗವನ್ನ ಬಹಳ ಅಪಾಯಕಾರಿ ಯೋಗಗಳಲ್ಲಿ ಒಂದು ಅಂತೇಳಿ ಪರಿಗಣಿಸಲಾಗುತ್ತೆ. ಈ ಸ್ಥಿತಿಯಲ್ಲಿ ಶನಿಯು ಸೂರ್ಯನ ಮೇಲೆ ವಕ್ರದೃಷ್ಟಿಯನ್ನು ಹೊಂದಿರ್ತಾನೆ. ಇದರಿಂದಾಗಿ ಕೆಲವು ರಾಶಿಗಳ ಜನರು ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸಬೇಕಾಗುವಂತಹದ್ದು. ಶನಿ ಸೂರ್ಯನ ಈ ಷಡಾಷ್ಟಕ ಯೋಗವು ಯಾವ ರಾಶಿಗಳಿಗೆ ಸಮಸ್ಯೆ ಆಗ್ತದೆ ಎಂಬುದನ್ನು ನಾವು ನೋಡೋಣ. ವೈದಿಕ ಜ್ಯೋತಿಷದ ಪ್ರಕಾರ ಆಗಸ್ಟ್ ಇಪ್ಪತ್ತ್ ಮೂರರಂದು ಸಂಜೆ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಸರಿಯಾಗಿ ಸೂರ್ಯ ಶನಿ ಪರಸ್ಪರ ನೂರ ಐವತ್ತು ಡಿಗ್ರಿಗಳಲ್ಲಿ ಇರುವಂತಹದ್ದು. ಇದು ಷಡಾಷ್ಟಕ ಯೋಗವನ್ನು ರೂಪಿಸುವಂತಹದ್ದು. ಎರಡು ಗ್ರಹಗಳು ಪರಸ್ಪರ ಎಂಟನೇ ಮತ್ತು ಆರನೇ ಮನೆಯಲ್ಲಿದ್ದಾಗ ಅಥವಾ ನೂರ ಐವತ್ತು ಡಿಗ್ರಿಗಳ ಸಂಯೋಗದಲ್ಲಿದ್ದಾಗ ಈ ಷಡಾಷ್ಟಕ ಯೋಗ ಅನ್ನುವಂಥದ್ದು ರೂಪುಗೊಳ್ಳುತ್ತದೆ. ಈ ಒಂದು ಸಮಯದಲ್ಲಿ ಶನಿಯು ಹಿಮ್ಮುಖ ಸ್ಥಿತಿಯಲ್ಲಿ ಮೀನರಾಶಿಯಲ್ಲಿ ಇರ್ತಾನೆ. ಹಾಗಾಗಿ ಮೀನರಾಶಿಯವರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾದ್ರೆ ಬಹಳ ಮುಖ್ಯವಾಗಿ ಶನಿ ಮತ್ತು ಸೂರ್ಯನ ಷಡಾಷ್ಟಕ ಯೋಗ ಮೀನರಾಶಿಯ ಜನರಿಗೆ ಅಧಿಕವಾಗಿರ್ತಕ್ಕಂಥ ನಷ್ಟಗಳನ್ನು ತರ್ತಕ್ಕಂಥದ್ದು. ಈ ರಾಶಿಯ ಜನರು ಈ ಸಂಚಾರದ ಸಮಯದಲ್ಲಿ ಯಾವುದಾದ್ರೂ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಕುಟುಂಬ ಮತ್ತು ಸ್ನೇಹಿತರಿಂದ ಸಹಾಯ ಸಿಗದೆ ಹೋಗಬಹುದು. ಆದ್ದರಿಂದ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಆತ್ಮವಿಶ್ವಾಸದಲ್ಲಿ ಸ್ವಲ್ಪ ಇಳಿಕೆ ಕಂಡು ಬಂದರೂ ಸಹ ಉದ್ಯೋಗಿಗಳು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ನೀವು ನಿಮ್ಮ ಕೆಲಸದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕು. ನಿಮ್ಮ ಸಂಗಾತಿಯ ಆರೋಗ್ಯದ ಮೇಲೆ ಕೂಡ ಸಾಕಷ್ಟು ಪರಿಣಾಮಗಳು ಬೀರ್ಬೋದು. ಈ ಒಂದು ಸಮಯದಲ್ಲಿ ಶತ್ರುಗಳು ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸುವುದಕ್ಕೆ, ನಿಮ್ಮ ಮೇಲೆ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಒಂದು ಉತ್ತಮ ಸಮಯ ಅವರಿಗಾಗಿದೆ. ನೀವು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಶ್ರಮವನ್ನು ವಹಿಸಬೇಕಾಗತ್ತೆ. ನಿಮ್ಮ ಆರೋಗ್ಯವೂ ಕೂಡ ನಿಮಗೆ ಕೈ ಕೊಡ್ತಕ್ಕಂಥದ್ದು. ಆದ್ದರಿಂದ ನಿಮ್ಮ ಆಹಾರದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಕುಟುಂಬ ಮತ್ತು ಆರ್ಥಿಕ ವಿಷಯಗಳಲ್ಲಿ ಅನಗತ್ಯವಾಗಿರ್ತಕ್ಕಂಥ ಅಪಾಯಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕಾಗತ್ತೆ. ಇದು ನಿಮಗೆ ಹೆಚ್ಚಿನ ನಷ್ಟವನ್ನುಂಟು ಕೂಡ ಮಾಡ್ತದೆ. ಹಾಗೆ ಯೋಚಿಸದೆ ಯಾವುದೇ ಕೆಲಸಗಳನ್ನು ಮಾಡುವಂಥದ್ದು ಅಷ್ಟು ಸೂಕ್ತ ಅಲ್ಲ.
ನಿಮ್ಮ ಕುಟುಂಬ ಜೀವನದಲ್ಲಂತೂ ಬಹಳಷ್ಟು ಸಮಸ್ಯೆಗಳನ್ನು ನೀವು ಉದ್ಭವ ಆಗ್ಬೋದು. ಮನೆಯಲ್ಲಿರ್ತಕ್ಕಂಥವರು ಕೆಲವರು ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳು ಕೂಡ ಹೊಂದಬಹುದು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಕುಟುಂಬದ ಜೊತೆ ಮಾತನಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಗೊಂದಲಗಳಿಗೆ ಕಾರಣವಾಗ್ಬೋದು. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ, ಆದರೆ ನೀವು ನಿರೀಕ್ಷೆ ಮಾಡಿದಂಥ ಫಲಿತಾಂಶ ನಿಮಗೆ ಸಿಗದೇ ಇರ್ಬೋದು. ಹಾಗಾಗಿ ನೀವು ಇದರಿಂದ ದುಃಖಿತರಾಗ್ಬೋದು. ನೀವು ತಾಳ್ಮೆಯಿಂದ ಇರಬೇಕಾಗತ್ತೆ. ಒಳ್ಳೆಯ ಸಮಯಗಳು ಖಂಡಿತವಾಗಿಯೂ ಮುಂದೆ ಬರುವಂಥದ್ದು. ಈ ಸಮಯದಲ್ಲಿ ಅನಗತ್ಯ ವೆಚ್ಚಗಳನ್ನು, ಐಷಾರಾಮಿ ವಿಚಾರಗಳಿಗೆ ಆರ್ಥಿಕ ವಿಚಾರವನ್ನು, ಹಣವನ್ನು ಉಪಯೋಗಿಸುವಂಥದ್ದು ಅಷ್ಟು ಸೂಕ್ತ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಆರ್ಥಿಕ ಒಂದು ವಿಚಾರ ಅಷ್ಟು ಚೆನ್ನಾಗಿಲ್ಲ. ಹಾಗಾದರೆ ಮಿಥುನ ರಾಶಿಯವರಿಗೆ ಇರ್ತಕ್ಕಂಥ ಪರಿಹಾರ ಏನು ಅಂತ ಹೇಳಿದ್ರೆ ಸೂರ್ಯನಿಗೆ ವಿಶೇಷವಾಗಿ ನೀರನ್ನು ಅರ್ಪಿಸಬೇಕಾಗತ್ತೆ. ಇದರಿಂದ ಸಾಕಷ್ಟು ಸಮಸ್ಯೆಗಳನ್ನು ನೀವು ತಪ್ಪಿಸಿಕೊಳ್ಬೋದು. ಇನ್ನು ಎರಡನೇ ರಾಶಿ ಕಟಕ ರಾಶಿಯವರು. ಹೌದು, ಶನಿ ಮತ್ತು ಸೂರ್ಯನ ಈ ಷಡಾಷ್ಟಕ ಯೋಗ ಕಟಕ ರಾಶಿಯ ಜನರಿಗೆ ನಷ್ಟಗಳನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಈ ರಾಶಿಯ ಜನರು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ಈ ರಾಶಿಯ ಜನರು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಕೆಲವು ಅಡೆತಡೆಗಳನ್ನು ಎದುರಿಸಬೇಕಾಗುವಂಥದ್ದು. ಧಾರ್ಮಿಕ ಕಾರ್ಯಗಳಲ್ಲಿಯೂ ಸಹ ತೊಂದರೆ ಇರ್ತಕ್ಕಂಥದ್ದು. ಇದರ ಜೊತೆಗೆ ನೀವು ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗತ್ತೆ. ಅದೃಷ್ಟವನ್ನು ಅವಲಂಬಿಸುವುದಕ್ಕೆ ಸಾಧ್ಯ ಇಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ನೀವು ಯಶಸ್ಸನ್ನು ಸಾಧಿಸಬಹುದು. ಸ್ನೇಹಿತರೊಂದಿಗಿನ ನಿಮ್ಮ ಸಂಬಂಧ ಹದಗೆಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ಒಂದು ಸಮಯದಲ್ಲಿ ಕೆಲವು ಕೆಟ್ಟ ಸುದ್ದಿಗಳನ್ನು ನೀವು ಕೇಳಬಹುದು. ಇದರೊಂದಿಗೆ ಯಾವುದೇ ರೀತಿಯ ನಿರ್ಧಾರ ಅಥವಾ ಹೂಡಿಕೆ ಮಾಡುವ ಮೊದಲು ಚೆನ್ನಾಗಿ ಯೋಚಿಸಬೇಕಾಗತ್ತೆ. ಏಕೆ ಅಂತ ಹೇಳಿದ್ರೆ ಹಣ ನಷ್ಟ ಆಗುವಂಥ ಎಲ್ಲ ಸಾಧ್ಯತೆಗಳು ಈ ಒಂದು ಕಟಕ ರಾಶಿಯವರಿಗೆ ಇದೆ. ಆರೋಗ್ಯದ ಮೇಲೂ ಕೂಡ ಪ್ರತಿಕೂಲ ಪರಿಣಾಮಗಳು ಬೀರ್ತಕ್ಕಂಥದ್ದು. ಆದ್ದರಿಂದ ಆಹಾರದ ಬಗ್ಗೆ ವಿಶೇಷ ಕಾಳಜಿ ವಹಿಸುವಂಥದ್ದು ಅವಶ್ಯಕ. ಇನ್ನು ರಕ್ತಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳು ನಿಮಗೆ ಇರ್ತಕ್ಕಂಥದ್ದು. ಹಾಗಾಗಿ ಆದಷ್ಟು ಬೇಗ ನಿಮ್ಮ ರಕ್ತವನ್ನು ವೈದ್ಯರ ಬಳಿ ಹೋಗಿ ಚಿಕ ಒಂದು ಪರೀಕ್ಷೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಆದ್ದರಿಂದ ಕೆಲವು ಲಕ್ಷಣಗಳು ಕಾಣಿಸಿಕೊಂಡ್ರೆ ತಕ್ಷಣ ವೈದ್ಯರನ್ನು ನೀವು ಸಂಪರ್ಕಿಸಬೇಕಾಗತ್ತೆ. ವಾಹನ ಚಲಿಸುವಾಗ ಕೂಡ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಇದಲ್ಲದೆ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ಕೂಡ ಕೆಲವು ಸಮಸ್ಯೆಗಳು ಇರುವಂಥದ್ದು. ಆದ್ದರಿಂದ ಯಾವುದೇ ವಿಷಯವನ್ನು ಒಂದು ಉತ್ಪ್ರೇಕ್ಷಿಸುವ ಬದಲು ತಾಳ್ಮೆ ಮತ್ತು ಶಾಂತತೆಯಿಂದ ಅದನ್ನು ಪರಿಹರಿಸುವುದಕ್ಕೆ ಪ್ರಯತ್ನ ಮಾಡಬೇಕಾಗತ್ತೆ. ಹಾಗೆ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುವಂಥದ್ದು. ನಿಮ್ಮ ಭವಿಷ್ಯದ ಬಗ್ಗೆ ನೀವು ಚಿಂತರಾಗ್ತೀರಿ. ಆದರೆ ಚಿಂತಿಸುವಂಥ ಬದಲು ನೀವು ನಿಮ್ಮ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಬೇಕಾಗತ್ತೆ. ಅನುಕೂಲಕರ ಸಮಯ ಖಂಡಿತವಾಗಿ ಮುಂದೆ ಬರ್ತಕ್ಕಂಥದ್ದು. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಬಿರುಕು ಉಂಟಾಗುವಂಥ ಸಾಧ್ಯತೆ ಇದೆ. ಆದ್ದರಿಂದ ಸಂಭಾಷಣೆಯ ಸಮಯದಲ್ಲಿ ನಿಮ್ಮ ಪದಗಳು ಎಚ್ಚರಿಕೆಯಿಂದ ಬಳಸಬೇಕಾಗತ್ತೆ. ನಿಮ್ಮ ಹತ್ತಿರ ಇರುವಂಥ ಯಾರಾದರೂ ನಿಮಗೆ ದ್ರೋಹ ಮಾಡ್ತಕ್ಕಂಥದ್ದು. ಆದ್ದರಿಂದ ಜಾಗರೂಕತೆಯಿಂದ ಇರಬೇಕಾಗತ್ತೆ. ಪರಿಹಾರವಾಗಿ ನೀವು ಒಂದು ಸಾಧ್ಯವಾದಷ್ಟು ಆಹಾರ, ಬಟ್ಟೆಗಳನ್ನು, ಹಣವನ್ನು ದಾನ ಮಾಡಬೇಕಾಗತ್ತೆ. ಈ ಒಂದು ವಿಚಾರ ಮಾಡುವುದರಿಂದ ಸಾಕಷ್ಟು ಬರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸಬಹುದಾಗಿದೆ. ಇನ್ನು ಮಿಥುನ ರಾಶಿಯವರು. ಹೌದು, ಮಿಥುನ ರಾಶಿ ಚಕ್ರದ ಜನರಿಗೆ ಶನಿ ಸೂರ್ಯನ ಈ ಒಂದು ಷಡಾಷ್ಟಕ ಯೋಗ ಅನ್ನುವಂಥದ್ದು ಹೆಚ್ಚಿನ ಸಮಸ್ಯೆಗಳನ್ನು ತರ್ತಕ್ಕಂಥದ್ದು. ಪ್ರಯಾಣ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಪ್ರಯಾಣ ಮಾಡಬೇಕಾಗತ್ತೆ. ಹಾಗೆ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರೊಂದಿಗೆ ವಾದ ಮಾಡುವುದನ್ನು ದಯವಿಟ್ಟು ತಪ್ಪಿಸಿ. ಇಲ್ಲ ಅಂತ ಹೇಳಿದ್ರೆ ಜಗಳವಾಗುವುದಕ್ಕೆ ಕಾರಣ ಆಗ್ಬೋದು, ಅಲ್ವಾ ಮನಸ್ಸಿನ ಗೊಂದಲಕ್ಕೆ ಕಾರಣವಾಗ್ಬೋದು. ಆದ್ದರಿಂದ ಈ ಒಂದು ಸಮಯದಲ್ಲಿ ನೀವು ತಾಳ್ಮೆ ಮತ್ತು ಶಾಂತವಾಗಿರೋದಕ್ಕೆ ಪ್ರಯತ್ನ ಮಾಡಬೇಕಾಗತ್ತೆ. ನಿಮ್ಮ ಕೆಲಸದ ಮೇಲೆ ಗಮನ ಹರಿಸಲು ನಿಮಗೆ ಸಾಧ್ಯವಾಗದೇ ಇರಬಹುದು. ಇದರಿಂದಾಗಿ ನೀವು ಮಾಡ್ತಾ ಇರುವಂಥ ಕೆಲಸ ಹಾಳಾಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಕೆಲಸದ ಮೇಲೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಸ್ನೇಹಿತರ ಬೆಂಬಲ ನಿಮಗೆ ಸಿಗದೇ ಇರತಕ್ಕಂಥದ್ದು. ಆರೋಗ್ಯದ ಮೇಲೆ ಕೂಡ ಕೆಟ್ಟ ಪರಿಣಾಮಗಳು ಬೀರುವಂಥದ್ದು. ಆದ್ದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸಬೇಕಾಗತ್ತೆ. ಕೇಳದೆ ಯಾರಿಗೂ ಕೂಡ ಸಲಹೆಯನ್ನು ನೀಡೋದಕ್ಕೆ ಹೋಗಬೇಡಿ. ನೀವು ದೂರದ ಪ್ರಯಾಣ ಮಾಡಬೇಕಾಗ್ಬೋದು. ಇದರಿಂದ ನೀವು ಹೆಚ್ಚಿನ ಪ್ರಯೋಜನಗಳನ್ನು ಕೂಡ ಪಡೆಯುವಂಥ ಸಾಧ್ಯತೆ ಇದೆ. ಇನ್ನು ನೀವು ಮಾಡುವಂಥ ಕೆಲಸದ ಜಾಗದಲ್ಲಿ ಒಂಟಿಯಾಗುತ್ತೀರಿ ಎನ್ನುವಂಥ ಭಾವನೆ ಬರ್ತಕ್ಕಂಥದ್ದು. ನಿಮ್ಮ ಹಿತೈಷಿಗಳಂತೆ ನಟಿಸುವಂಥ ಜನರು ನಿಮ್ಮ ಕೆಲಸವನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಕೂಡ ಮಾಡಬಹುದು. ಆದ್ದರಿಂದ ನೀವು ಕಚೇರಿಯಲ್ಲಿ ನಿಮ್ಮ ಕೆಲಸದ ಮೇಲೆ ಗಮನ ಹರಿಸಬೇಕಾಗತ್ತೆ. ಯಾಕೆಂದರೆ ಕಚೇರಿ ಕೆಲಸ ಮಾಡುವಾಗ ಹೆಚ್ಚಿನ ಲೋಪದೋಷಗಳಾಗುವಂಥ ಸಾಧ್ಯತೆ ಇದೆ. ಇದರಿಂದ ಕಚೇರಿಯಲ್ಲಿ ಅವಮಾನಗಳಾಗಬಹುದು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಕಚೇರಿಯಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಆಮೇಲೆ ನೀವು ಪರಿಸ್ಥಿತಿಯನ್ನು ಸುಧಾರಣೆ ಮಾಡೋದಕ್ಕೆ ಆ ಒಂದು ಶಿವದೇವರನ್ನು ನೀವು ದಿನನಿತ್ಯ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ಕುಟುಂಬ ಜೀವನದಲ್ಲಿ ಸದಸ್ಯರ ಅನಾರೋಗ್ಯವು ಕೂಡ ನಿಮ್ಮನ್ನು ಚಿಂತೆಗೀಡು ಮಾಡುವಂತಹ ಸಾಧ್ಯತೆ ಇದೆ. ಈ ಒಂದು ಸಮಯದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಸಂಪತ್ತನ್ನು ಉದ್ದೇಶಪೂರ್ವಕವಾಗಿ ಖರ್ಚು ಮಾಡುವಂಥದ್ದಷ್ಟು ಸರಿಯಲ್ಲ. ಈ ಒಂದು ಸಮಯದಲ್ಲಿ ಪೋಷಕರು ತಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಇನ್ನು ಪರಿಹಾರವಾಗಿ ವಿಷ್ಣುವಿನ ಮಂತ್ರವನ್ನು ಕೂಡ ದಿನನಿತ್ಯ ಪಠನೆ ಮಾಡುವುದರಿಂದ ಎದುರಾಗುವಂಥ ಎಲ್ಲ ಸಮಸ್ಯೆಗಳಿಂದ ನೀವು ಪಾರಾಗಬಹುದು. ಒಟ್ಟಾರೆಯಾಗಿ ನೀವು ಮೂರು ರಾಶಿಯವರು ಸಹ ಉದ್ಯೋಗ ಮಾಡುವಂಥ ಸಂದರ್ಭದಲ್ಲಿ ಜಾಗ್ರತೆ ಇರಬೇಕಾಗತ್ತೆ. ಆರೋಗ್ಯದ ವಿಚಾರವಾಗಿ ಜಾಗ್ರತೆ ವಹಿಸಬೇಕಾಗತ್ತೆ. ವ್ಯವಹಾರಗಳನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಒಂದು ವ್ಯವಹಾರವನ್ನು ಮಾಡಬೇಕಾಗತ್ತೆ. ನೀವು ಮೂರು ರಾಶಿಯವರು ಸಹ ಶಿವನ ಮಂತ್ರವನ್ನು ದಿನನಿತ್ಯ ಪಠಿಸುವುದು ಸಹ ಬಹಳ ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು. ಇವತ್ತು ಈ ಸೂರ್ಯ ಮತ್ತು ಶನಿ ಷಡಾಷ್ಟಕ ಯೋಗದಿಂದಾಗಿ ಸಾಕಷ್ಟು ತಪ್ಪಿಸಿಕೊಳ್ಳೋದಕ್ಕೆ ಈ ಶಿವನ ಅನುಗ್ರಹ ತುಂಬಾ ಅಗತ್ಯವಾಗಿರುತ್ತೆ. ಈ ಈ ಶನಿ ಮತ್ತು ಸೂರ್ಯನಿಂದ ಬರ್ತಕ್ಕಂತಹ ಈ ಒಂದು ಷಡಾಷ್ಟಕ ಯೋಗದಿಂದ ತಪ್ಪಿಸಿಕೊಳ್ಳೋದಕ್ಕೆ ದೇವರ ಮೊರೆಯನ್ನು ಖಂಡಿತವಾಗಿ ಹೋಗಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸಬಹುದು. ಬಂಧುಗಳೇ, ಎಲ್ಲ ದ್ವಾದಶ ರಾಶಿಯವರಿಗೂ ಕೂಡ ಆ ದೇವರು ಸಕಲ ಅಷ್ಟೈಶ್ವರ್ಯವನ್ನು ನೀಡಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಬಂಧುಗಳೇ, ಧನ್ಯವಾದಗಳು. ನಮಸ್ಕಾರ.